ಮಂಡ್ಯ ಕಣಕ್ಕಿಂದು ಮಾಜಿ ಪ್ರಧಾನಿ HD Deve Gowda ರು ಎಂಟ್ರಿ ಕೊಡ್ತಾ ಇದ್ದಾರೆ. ತಮ್ಮ ಮತ್ತೋರ್ವ ಮೊಮ್ಮಗನ ಗೆಲುವಿಗಾಗಿ ಮತಬೇಟೆಯನ್ನ ನಡೆಸ್ತಾರೆ HDD. ಮೊಮ್ಮಗ ನಿಖಿಲ್ ಪರ ಪ್ರಚಾರವನ್ನು ನಡೆಸ್ತಾರೆ ಜೆಡಿಎಸ್ ವರಿಷ್ಠ HD Deve Gowda ರು. ನಿನ್ನೆ ತಮ್ಮ ಮತ್ತೋರ್ವ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಅವರ ಸಂಬಂಧಪಟ್ಟಂತೆ ಹಾಸನದಲ್ಲಿ ಪ್ರಚಾರ ಕಾರ್ಯದಲ್ಲಿ HD Deve Gowda ರಿದ್ದರು. ಆಮೇಲೆ ಅವರು ತುಮಕೂರಿನಿಂದಲೂ ಕೂಡ ಸ್ಪರ್ಧೆ ಮಾಡಿರುವಂತಹ ಕಾರಣದಿಂದಾಗಿ ತಾವು ಗೆಲ್ಲುವುದಲ್ಲದೆ ತಮ್ಮ ಇಬ್ಬರು ಮೊಮ್ಮಕ್ಕಳನ್ನ ಗೆಲ್ಲಿಸಿಕೊಂಡು ಬರಬೇಕಾದಂತ ಅನಿವಾರ್ಯ ಸ್ಥಿತಿಯಲ್ಲಿ ಸದ್ಯ ಈಗ ದೇವೇಗೌಡರಿದ್ದಾರೆ. ಈ ಕಾರಣಕ್ಕಾಗಿನೇ ಅವರು ನಿನ್ನೆ ಹಾಸನ, ಇವತ್ತು ಮಂಡ್ಯದಲ್ಲಿ ಪ್ರಚಾರ ಕಾರ್ಯಕ್ಕೆ ಅವರು ಧುಮುಕ್ತಾ ಇದ್ದಾರೆ ಜೆಡಿಎಸ್ ವರಿಷ್ಠ HD Deve Gowda ರು. ಇವತ್ತು ಪ್ರಮುಖವಾಗಿ ಕೆಆರ್ ಪೇಟೆ, ಕೆಆರ್ ನಗರ, ಶ್ರೀರಂಗಪಟ್ಟಣದಲ್ಲಿ ಮತಬೇಟೆಯನ್ನು ನಡೆಸ್ತಾರೆ. ಮಧ್ಯಾಹ್ನದ ನಂತರದಲ್ಲಿ 3 ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವರು ಪ್ರಚಾರವನ್ನು ನಡೆಸ್ತಾರೆ. HDಡಿಗೆ 3 ಕ್ಷೇತ್ರದ ಶಾಸಕರು ಜೊತೆಗೆ ಕೈ ಮುಖಂಡರು ಸಾಥ್ ಕೊಡ್ತಾರೆ ಆ ಸಂದರ್ಭದಲ್ಲಿ ಅನ್ನೋದು ಗೊತ್ತಾಗ್ತಾ ಇದೆ. ಸುನಿಲ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ. ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುನಿಲ್, ಮಂಡ್ಯದಲ್ಲಿ ಸಹಜವಾಗಿ ಜೆಡಿಎಸ್ ನಿರೀಕ್ಷೆ ಮಾಡಿದ್ದಕ್ಕಿಂತ ಸ್ವಲ್ಪ ಪ್ರಬಲವಾದಂತ ವಿರೋಧ ಅವರಿಗೆ ಕಂಡು ಬರ್ತಾ ಇರುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ HD Deve Gowda ರ ಆಗಮನ ಇದೆಯಲ್ಲ, ಅದು ಎಷ್ಟು ಇಂಪಾರ್ಟೆಂಟ್ ಜೆಡಿಎಸ್ ಪಾಲಿಗೆ? ಜೊತೆಗೆ ಈ ಸಂದರ್ಭದಲ್ಲಿ ಮೈತ್ರಿ ಧರ್ಮ ಪಾಲನೆ ಆಗುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ನವರು ಕೂಡ ಸಾಥ್ ಕೊಡಬಹುದಾ ಇವತ್ತಾದ್ರೂ? ಏನ್ ಕತೆ?
ಮಾಲ್ತೇಶ್, ಮಂಡ್ಯ ಕ್ಷೇತ್ರ ಅಂದ ಕೂಡಲೇ ಮೊದಲಿಗೆ ನೆನಪಾಗುವಂಥದ್ದು ಜೆಡಿಎಸ್ ನ ಭದ್ರಕೋಟೆ. ಈಗಾಗಲೇ 7-8 ವಿಧಾನಸಭಾ ಕ್ಷೇತ್ರದಲ್ಲಿ ಅವರೇ ಆದಂತ ಶಾಸಕರಿದ್ದಾರೆ ಮತ್ತು 3 ಸಚಿವರು ಕೂಡ ಇದ್ದಾರೆ. ಈಗ ನಿಂತಿರುವಂತಹ ಸುಮಲತಾ ಅಭ್ಯರ್ಥಿನ, ಪಕ್ಷೇತರ ಅಭ್ಯರ್ಥಿ ಸುಮಲತಾ ಕಣಕ್ಕಿಳಿದ ನಂತರದಲ್ಲಿ ಎಲ್ಲೊಂದ್ ಕಡೆ ಸಾಕಷ್ಟು ನೆಕ್ ಟು ನೆಕ್ ಫೈಟ್ ಇದೆಯಾ, 50-50 ಚಾನ್ಸ್ ಇದೆಯಾ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಾ ಇತ್ತು. ಅಬ್ಬರದ ಪ್ರಚಾರ ಒಂದ್ ಕಡೆ ಸುಮಲತಾ ಪರವಾಗಿ ರಾಕಿಂಗ್ ಸ್ಟಾರ್ ಯಶ್ ಆಗ್ಬೋದು, ದರ್ಶನ್ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಇನ್ನೊಂದ್ ಕಡೆ Nikhil Kumaraswamy ಕೂಡ ಭರ್ಜರಿಯಾಗಿ ಮತಬೇಟೆ ಕೂಡ ಮಾಡ್ತಾ ಇರುವಂತದ್ದು. ಇಷ್ಟಿಂದಲೇ ಒಂದ್ ರೀತಿ ಸಾಕಷ್ಟು ಮಂಡ್ಯ ಕ್ಷೇತ್ರದಲ್ಲಿ ಪ್ರಚಾರದ ರಣರಂಗ ಹೆಚ್ಚಾಗಿದೆ ಅಂತ ಹೇಳ್ಬೋದು, ರಂಗೇರಿದಂತ ಪ್ರಚಾರ ಅಂತ ಹೇಳ್ಬೋದು. ಇವತ್ತು ಮೊಮ್ಮಗನ ಪರವಾಗಿ ಮಾಜಿ ಪ್ರಧಾನಿ ದೇವೇಗೌಡರು ಮಂಡ್ಯ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಇದರಿಂದ ಸಾಕಷ್ಟಾಗಿ ನಿಖಿಲ್ಗೆ ಹೆಚ್ಚಾಗಿ ಮತಗಳು ಬೀಳೋ ಸಾಧ್ಯತೆ ಇದೆ ಮತ್ತೆ ಜೆಡಿಎಸ್ ನ ಅಲೆ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಈಗಾಗಲೇ ಅವರ ದೇವೇಗೌಡರು ಸುಮಾರು 12 ಗಂಟೆ ಸುಮಾರಿಗೆ ಏನು ಕೆಆರ್ ಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾರೆ. ಅಲ್ಲಿ ಸುಮಾರು 1 ಗಂಟೆಗಳ ಕಾಲ ಮತಬೇಟೆ ಮಾಡ್ತಾರೆ, ರೋಡ್ ಶೋ ಮಾಡ್ತಾರೆ. ಅದಾದ ನಂತರದಲ್ಲಿ 3 ಗಂಟೆ ಬಳಿಕ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾರೆ. ಶ್ರೀರಂಗಪಟ್ಟಣದಲ್ಲಿ ಅಲ್ಲಿ ಒಂದು ಜನರ ಮಧ್ಯೆ ಒಂದು ಸಭೆ ಕೂಡ ನಡೆಸ್ತಾರೆ. ಅದಾದ ನಂತರದಲ್ಲಿ 6 ಗಂಟೆ ಸುಮಾರಿಗೆ ನೇರವಾಗಿ ಕೆಆರ್ ನಗರಕ್ಕೆ ಹೋಗ್ತಾರೆ. ಕೆಆರ್ ನಗರ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಮತಬೇಟೆ ಮಾಡ್ತಾರೆ, ರೋಡ್ ಶೋ ಮಾಡ್ತಾರೆ. ಈಗಾಗಲೇ ಮೊಮ್ಮಗನನ್ನ ಗೆಲ್ಲಿಸಲೇಬೇಕು ಅಂತೇಳಿ ಪಣ ತೊಟ್ಟಿರುವಂತಹ ದೇವೇಗೌಡರು ಈಗಾಗಲೇ ಎಲ್ಲಾ ರೀತಿಯಾದ ಮಾಸ್ಟರ್ ಪ್ಲಾನ್ಗಳನ್ನ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಮಂಡ್ಯ ಕ್ಷೇತ್ರದಲ್ಲಿ ಈಗಾಗಲೇ ಸುಮಲತಾ ಅನುಕಂಪದ ಅಲೆ ಒಂದ್ ಕಡೆ ಆದ್ರೆ ಸ್ಟಾರ್ ಪ್ರಚಾರಕರ ಅಲೆ ಕೂಡ ಹೆಚ್ಚಾಗಿದೆ. ಆ ಒಂದು ಎರಡೂ ಅಲೆಗಳಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಹಿನ್ನಡೆ ಆಗುತ್ತೆ ಅಂತೇಳಿ ಈಗಾಗಲೇ ಸಾಕಷ್ಟು ತಲೆ ಕೆಡಿಸ್ಕೊಂಡಿರುವಂತಹ ದೇವೇಗೌಡರ ಕುಟುಂಬ ನಿಖಿಲ್ ಕುಮಾರಸ್ವಾಮಿನ ಮಂಡ್ಯ ಕ್ಷೇತ್ರದಲ್ಲಿ ಗೆಲ್ಲಿಸಲೇಬೇಕು ಅಂತ ಎಲ್ಲಾ ರೀತಿಯಾದ ಪ್ಲಾನ್ಗಳನ್ನ ಮಾಡ್ಕೊಂಡಿದೆ. ಈಗಾಗಲೇ ಕಳೆದ 2-3 ದಿನಗಳಿಂದ Nikhil Kumaraswamy ಅವರು ಯಾವ್ಯಾವ ಕಡೆ ಪ್ರಚಾರಕ್ಕೆ ಹೋಗಿದ್ರು, ಆ ಒಂದು ಪ್ರಚಾರದ ಭಾಗದಲ್ಲೇ ಅವರ ದೇವೇಗೌಡರು ಕೂಡ ಈಗಾಗಲೇ ಪ್ರಚಾರಕ್ಕೆ ಮುಂದಾಗಿರುವಂತದ್ದು. ಅವರ ಪ್ರಚಾರದಲ್ಲಿ ಇವತ್ತು ಬೆಳಗ್ಗೆ ಮಧ್ಯಾಹ್ನ ಸುಮಾರು 12 ಗಂಟೆಯಿಂದ ಸಂಜೆ 6:30ವರೆಗೆ ಕೂಡ ಮತಬೇಟೆ ಮಾಡ್ತಾರೆ, ರೋಡ್ ಶೋಗಳನ್ನ ಮಾಡ್ತಾರೆ, ಮತ್ತೆ ಸಾರ್ವಜನಿಕರ ಜೊತೆ ಒಂದು ಸಭೆ ಕೂಡ ಮಾಡ್ತಾರೆ. ಮಾಹಿತಿ ಸಹ ಲಭ್ಯವಾಗಿದೆ. ಆ ದೇವೇಗೌಡರಿಗೆ ಈಗಾಗಲೇ ಆ ಒಂದು 3 ಕ್ಷೇತ್ರದ ಶಾಸಕರಾಗ್ಬೋದು ಮತ್ತೆ ಕಾಂಗ್ರೆಸ್ನ ಪ್ರಮುಖ ನಾಯಕರು ಕೂಡ ಭಾಗಿಯಾಗ್ತಾರೆ. ಅದರಲ್ಲಿ ಮುಖ್ಯವಾಗಿ ಮೈತ್ರಿ ಧರ್ಮ ಪಾಲಿಸಿ ಕಾಂಗ್ರೆಸ್ನ ಯಾವ್ಯಾವ ಪ್ರಮುಖ ಮುಖಂಡರು ಬರ್ತಾರೆ ಅಂತ ಕಾದ್ ನೋಡ್ಬೇಕಾಗಿದೆ. Maltesh.
Thank you Sunil.